ಈ ಗಾಡಿ ಬೆಲೆ ಬಂದು ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ. ಒಂದು low budget Creta S U V ತರ ವೆಹಿಕಲ್ ನೋಡ್ತಾ ಇರೋರಿಗೆ ಇದು just six lakh seventy five ತೌಸಂಡ್ಗೆ final ಆಗುತ್ತೆ. ಇನ್ ತನಕ ಮೈಲೇಜ್ ಬರುತ್ತೆ.
ಹ್ಮ್
ಟ್ವೆಂಟಿ ಫೋರ್ ಮಾಡಲ್, ಬರೀ one year old, twenty thousand kilometre ಓಡಿದೆ.
ಹ್ಮ್ ಹ್ಮ್
ಹೊಸ ಗಾಡಿ ತಗೊಂತೀನಿ ಅಂತ ಹೋದ್ರೆ ಈ ಗಾಡಿ ಬೆಲೆ ಬಂದು ಹದಿನಾಲ್ಕರಿಂದ ಹದಿನಾಲ್ಕೂವರೆ ಲಕ್ಷ ಇದೆ. ಎಕ್ಸೆಲ್ ಸಿಕ್ಸ್ ಸಿರಾ ಹತ್ರ, ತುಮಕೂರಿಂದ ಮುಂದೆ ಸಿರಾ ಹತ್ರ Friends Car three sixty five branch two ಅಂತ.
ಹೌದು. ಹ್ಮ್
ಇಲ್ಲಿಗೆ ಇಲ್ಲೆಲ್ಲ ಹೈ ಬಜೆಟ್, ಸ್ವಲ್ಪ ದೊಡ್ಡ ಗಾಡಿಗಳಿದ್ರೆ ಅಲ್ಲೆಲ್ಲ ಲೋ ಬಜೆಟ್ ಎಲ್ಲ ಇರುತ್ತೆ. ಗಾಡಿ ಬಂದು ಐವತ್ತೊಂಬತ್ತು ಸಾವಿರ, ಫಿಫ್ಟಿ ನೈನ್ ತೌಸಂಡ್ ಓಡಿದೆ. ಆಲ್ಮೋಸ್ಟ್ ಒಂದು ಟ್ವೆಂಟಿ ತನಕ ಮೈಲೇಜ್ ಬರುತ್ತೆ. ಎಲ್ಲರಿಗೂ ಈ ಗಾಡಿ ಬಗ್ಗೆ ಗೊತ್ತಿರುತ್ತೆ. ಆಟೋಮೆಟಿಕ್ ವೆಹಿಕಲ್ ಇದು.
ಆಟೋಮೆಟಿಕ್.
ಆಟೋಮೆಟಿಕ್ ಪರ್ಸನಲ್ ಯೂಸ್ಗೆ ನಾವು ಸಜೆಷನ್ ಮಾಡೋದು ಪೆಟ್ರೋಲೇ.
ಹ್ಮ್
ಮತ್ತೆ ನಾವು ರೆಗ್ಯುಲರ್ ಜಾಸ್ತಿ ಯೂಸ್ ಮಾಡ್ತೀವಿ ಅನ್ನೋರ್ಗೆ diesel. T one model twenty seven thousand ಓಡಿದೆ.
Twenty seven thousand
Just diesel manual, diesel manual, S X optional.
diesel.
Two thousand eighteen model ಇದು. Single owner, up to date service history ಇದೆ. ಬ್ಯೂಟಿಫುಲ್ ಆಗಿರುವಂತ ಗಾಡಿ. ಒಂದು ಕಡಿಮೆ ಬಜೆಟ್ ಅಲ್ಲಿ ನೋಡ್ತಾ ಇರೋರ್ಗೆ ಈ ಗಾಡಿ ಸೆವೆನ್ ಲ್ಯಾಕ್ ಫಾರ್ಟಿ ನೈನ್ ತೌಸಂಡ್ಗೆ ಫೈನಲ್ ಆಗುತ್ತೆ. ಯುಟಿಲಿಟಿ ಇರುವಂತ ವೆಹಿಕಲ್, ಒಂದು ಸ್ಪೇಸುನು ಅಷ್ಟೇನೆ, ಎಲ್ಲಿ ಬೇಕಾದ್ರೆ ಪಾರ್ಕ್ ಮಾಡ್ಬೋದು. ಕಲರ್ ಬೇಕು ಅನ್ನೋರು ಆರಾಮಾಗಿ ಬಂದು ಈ ಗಾಡಿ ತಗೋಬಹುದು. Just seven lakh twenty five ತೌಸಂಡ್ಗೆನೆ final ಆಗುತ್ತೆ.
ಸರ್, ಇವಾಗ ನಿಮ್ಮ ಕಾರ್ ಶೋರೂಮ್ ಅಲ್ಲಿ ತುಂಬಾನೇ ಕಾರ್ಗಳು ನೋಡಿದೀವಿ, ಎಲ್ಲಾನು ಕೂಡ ಎಕ್ಸಲೆಂಟ್ ಕಂಡೀಷನ್ ಇದೆ.
ಹೌದು, ಬನ್ನಿ ಕೊಡೋಣ ಬನ್ನಿ.
ಈಗ ಡೀಟೇಲ್ ಕೊಟ್ಬಿಡೋಣ ಸರ್, ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಸರ್, ಈಗ ಫಸ್ಟ್ ಒಂದು sir Hyundai I twenty sir, ಇದ್ರ ಬಗ್ಗೆ ಡೀಟೇಲ್.
ಹಾ, ಇದು ಬಂದು ಆಸ್ಟಾ ಆಪ್ಷನಲ್.
ಓಕೆ,
ಇದು ಪೆಟ್ರೋಲ್ ಮ್ಯಾ ಆಟೋಮೆಟಿಕ್ ಇದು.
ಪೆಟ್ರೋಲ್ ಆಟೋಮೆಟಿಕ್.
ಹಾ, ಪೆಟ್ರೋಲ್ ಆಟೋಮೆಟಿಕ್.
ಹ್ಮ್
ಹೊಸ ಗಾಡಿ ತಗೊಂತೀನಿ ಅಂತ ಹೋದ್ರೆ ಈ ಗಾಡಿ ಬೆಲೆ ಬಂದು ಹದಿನಾಲ್ಕರಿಂದ ಹದಿನಾಲ್ಕೂವರೆ ಲಕ್ಷ ಇದೆ.
ಓಕೆ.
ಇದು ಟ್ವೆಂಟಿ ಟೂ ಮಾಡಲು, ಮೂವತ್ತು ಸಾವಿರ ಓಡಿದೆ. ಫುಲ್ ಟಾಪ್ ಎಂಡ್ ಗಾಡಿ. Sun roof, six air bag, button start ಎಲ್ಲ ಕಂಪ್ಲೀಟ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಈ ಗಾಡಿ ನೀವು ವಿಡಿಯೋದಲ್ಲಿ ತುಂಬಾ ದಿನ ಆಗಿತ್ತು ಮಾಡಿ, ಫಸ್ಟ್ ಗಾಡಿ ಮಾಡ್ತಾ ಇದೀವಿ.
ಹ್ಮ್
ಎಂಟು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಕೊಟ್ಬಿಡೋಣ.
ಎಂಟು ತೊಂಬತ್ತೊಂಬತ್ತು.
ಎಂಟ್ ಏಟ್ ಲ್ಯಾಕ್ ನೈಂಟಿ ನೈನ್ ತೌಸಂಡ್ಗೆ ಫೈನಲ್ ಆಗುತ್ತೆ.
ಹ್ಮ್
Single owner, twenty two, Asta optional, full top end petrol automatic vehicle.
Okay.
ಒಳ್ಳೆ ಪ್ರೊಫೈಲ್ ಬಂದ್ರೆ ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಹ್ಮ್
ಕ್ಯಾಶ್ ಇದ್ರು ಕ್ಯಾಶ್ ಕೊಟ್ಟು ತಗೋಬಹುದು. Elephant grey colour, single owner.
Okay. So ಇದು ಬಂದು ನಿಮಗೆ ಫುಲ್ಲಿ ಟಾಪ್ ಎಂಡ್ ಇರುತ್ತೆ. Alloy wheels, air bag, A B S, push start button, ನಿಮಗೆ ಸ್ಟೇರಿಂಗ್ ಅಲ್ಲಿ ಮೌಂಟ್ ಕಂಟ್ರೋಲು, ಮತ್ತೆ ನಿಮಗೆ mirror adjustment, back wiper, defogger ಪ್ರತಿಯೊಂದು ಕೂಡ ಇರುವಂಥದ್ದು. ಯಾರಾದರೂ ಟಾಪ್ ಎಂಡ್ ಹುಡುಕ್ತಾ ಇದ್ರೆ, ಸೊ ಈಗ ಆಲ್ರೆಡಿ ಅವ್ರು ಕಂಪ್ಯಾರಿಸನ್ ಮಾಡಿದ್ದಾರೆ ಶೋರೂಮ್ ಪ್ರೈಸ್ ಏನಿರುತ್ತೆ ಮತ್ತೆ ಇವ್ರು ಹೇಳ್ತಿರುವಂಥ ಪ್ರೈಸ್ ಏನಿರುತ್ತೆ ಅಂತ. ಸೊ ಖಂಡಿತ ವರ್ತ್.
ಆರಾಮಾಗಿ ಒಂದು ಹೊಸ ಗಾಡಿ ತಗೋಬೇಕು ಅಂತ ಐಡಿಯಾ ಇರೋರು ಆರಾಮಾಗಿ ಗಾಡಿ ಬಂದು ತಗೋಬಹುದು.
ಹ್ಮ್
ಒಂದ್ ನಾಲ್ಕೈದು ಲಕ್ಷ ರೂಪಾಯಿ ಕಡಿಮೆ ಆಗುತ್ತೆ, ಸೇವ್ ಆಗುತ್ತೆ.
ಹೌದು. ಹ್ಮ್
ಡಿಪ್ರಿಕೇಶನ್ ಫಸ್ಟ್ ಓನರ್ಗೆ ಹೋಗಿರುತ್ತೆ.
ಹ್ಮ್
ಇದನ್ನ ತಗೊಳೋರ್ಗೆ ಡಿಪ್ರಿಕೇಶನ್ ಬರಲ್ಲ.
ಹೌದು.
Okay sir. Sir next sir Maruti Suzuki car sir. So Maruti Suzuki ಅಂದರೆ ಹೌದು.
Maruti Suzuki X L six. ಇದು ಕೂಡ top end vehicle, twenty two model, single owner.
ಹ್ಞೂ ಹ್ಞೂ ಹ್ಞೂ
ಇದರಲ್ಲೂ ಡೈಮಂಡ್ ಕಟ್ ಮ್ಯಾಗ್, ಇದು ಟ್ವೆಂಟಿ ಟೂ ಆದ್ಮೇಲೆ ಈ ತರ ಡೈಮಂಡ್ ಕಟ್ ಮ್ಯಾಗ್ ವೀಲ್ ಬಂದಿರೋದು.
ಹ್ಞೂ
ವೈಟ್ ಕಲರು, ತುಂಬಾನೇ ಅಫಿಷಿಯಲ್ ನೀಟ್ ಆಗಿದೆ. ಸೀಟ್ ಕವರ್ಸು ಮತ್ತೆ ಚಿಕ್ಕ ಪುಟ್ಟ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಕಸ್ಟಮರ್ ಆರಾಮಾಗಿ ಒಂದು ಐವತ್ತು ಸಾವಿರ ಖರ್ಚು ಮಾಡಿ ಮಾಡ್ಸಿದ್ದಾರೆ.
ಓಕೆ.
ಈ ಗಾಡಿ ಬೆಲೆ ಬಂದು ಹನ್ನೊಂದು ಲಕ್ಷದ ಎಂಬತ್ತು ಸಾವಿರಕ್ಕೆ ಆಗುತ್ತೆ.
ಹನ್ನೊಂದು ಎಂಬತ್ತಕ್ಕೆ.
ಲೆವೆನ್ ಲ್ಯಾಕ್ ಏಯ್ಟಿ ತೌಸಂಡ್ ಆಗುತ್ತೆ.
ಓಕೆ, ಮಾಡಲು ಸರ್ ಇದು?
Twenty two model, single owner, petrol hybrid.
Twenty two model, Okay, ಅದು ಕೂಡ ಸ್ಮಾರ್ಟ್ ಹೈಬ್ರಿಡ್, ಒಳ್ಳೆ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
ಓಕೆ, ನೆಕ್ಸ್ಟ್ ಸರ್ ಇದು ಆ್ಯಕ್ಚುಲಿ ಮಾರುತಿ ಸುಜುಕಿಲ ನನ್ನ ಫೇವ್ರೇಟ್ ಕಾರ್ ಸರ್.
ನಿಮಗೆ ಪೆಟ್ರೋಲ್ ಗಾಡಿ ಬೇಡ, ಡೀಸೆಲ್ ನೋಡ್ತೀನಿ ಅನ್ನೋರ್ಗೆ two thousand eighteen model, button start, top end vehicle, S Cross.
ಹ್ಞೂ ಹ್ಞೂ ಹ್ಞೂ
ಇದು ಕೂಡ ಒಂದು ಟ್ವೆಂಟಿ ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ. ಡೀಸೆಲ್ ಮ್ಯಾನ್ಯುವಲ್, ಏಯ್ಟೀನ್ ಮಾಡಲ್ ಗಾಡಿ ಆಗಿದೆ.
ಹ್ಞೂ
ಒಂದು ನಾ ಎಂಟು ಲಕ್ಷದ ನಲವತ್ತೊಂಬತ್ತು ಸಾವಿರ ಫೈನಲ್ ಆಗುತ್ತೆ.
ಎಂಟು ನಲ್ವತ್ತೊಂಬತ್ತಕ್ಕೆ.
ಎಂಟೂವರೆ ಲಕ್ಷ ಅನ್ಕೊಳ್ಳಿ.
ಹ್ಞೂ
ಮ್ಯಾಕ್ಸಿಮಮ್ ಒಳ್ಳೆ ಪ್ರೊಫೈಲ್ ಬಂದ್ರೆ ಫುಲ್ ಲೋನ್ ಕೂಡ ಆಗ್ಬಿಡುತ್ತೆ.
ಹ್ಞೂ
ಈ ಗಾಡಿ ಹೊಸ ತಗೊಂತೀನಿ ಅಂತ ಹೋದವ್ರಿಗೆ ಆಲ್ಮೋಸ್ಟ್ ಹದಿನಾರು ಹದಿನಾರೂವರೆ ಲಕ್ಷ ಹೊಸ ಗಾಡಿ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಅಂತಂದರೆ ನಿಮಗೆ ಎಸ್ ಕ್ರಾಸಲ್ಲಿ ನಿಮಗೆ ನೀವು ಕಂಪೇರ್ ಮಾಡಿ ನೋಡ್ಕೋಬೋದು. ಸೊ ನಿಮ್ಗೆ ಎಷ್ಟು ಕಡಿಮೆಗೆ ಸಿಗುತ್ತೆ ಅಂತ. ಸೊ ಬೇಕು ಅನ್ನೋರು ಖಂಡಿತವಾಗಿ ವಿಸಿಟ್ ಮಾಡ್ಬೋದು. ಇವೆಲ್ಲನೂ ಕೂಡ ನಿಮಗೆ ಡೌನ್ ಪೇಮೆಂಟ್ ಏನಾಗುತ್ತೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಮತ್ತು ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಳ್ಳೆ ಪ್ರೊಫೈಲ್ ಇತ್ತು ಅಂದರೆ ನಿಮಗೆ ಒಳ್ಳೆ ಲೋನ್ ಅಮೌಂಟ್ ಕೂಡ ಸಿಗುತ್ತೆ.
ಹೌದು, ಇವಾಗ ತೋರಿಸ್ತೀವಿ ಎಲ್ಲ ಗಾಡಿ ಆಕ್ಸಿಡೆಂಟ್ ಫ್ರೀ ಗಾಡಿ ಆಗಿರುತ್ತೆ.
ಹ್ಞೂ
ಎಲ್ಲ ಗಾಡಿನೂ ಸಿಂಗಲ್ ಓನರ್ ಇರುತ್ತೆ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಎಲ್ಲಾನು ನೀಟ್ ಅಂಡ್ ಕಂಡೀಷನ್.
ಹ್ಞೂ
ಡೈರೆಕ್ಟ್ ಆಗಿ ಬಂದು ಗಾಡಿ ಚೆಕ್ ಮಾಡ್ಕೊಂಡು ಮೆಕ್ಯಾನಿಕ್ ಕರ್ಕೊಂಡ್ಬಂದು ನೋಡಿ ಇಷ್ಟ ಆದ್ರೆ ತಗೋಬಹುದು.
ಖಂಡಿತ ಸರ್. ನೀವೇನಾದರೂ ಫೋರ್ಡ್ ಇಕೋ ಸ್ಪೋರ್ಟ್ಸ್ ಹುಡುಕ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು, ಫೋರ್ಡ್ ಇಕೋ ಸ್ಪೋರ್ಟ್ಸ್ ಕೂಡ ಇರುತ್ತೆ. ಅದು ಕೂಡ ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಗಾಡಿ. ನೀವು ಪೂರ್ತಿ ಗಾಡಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಸೊ ಗಾಡಿ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂತ. ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಪೆಟ್ರೋಲ್ ವೇರಿಯಂಟ್ ಅಲ್ಲ ಸರ್ ಇದು?
ಪೆಟ್ರೋಲ್ ಮ್ಯಾನ್ಯುವಲ್, ಲೋ ಮೇಂಟೆನೆನ್ಸ್, ಪೆಟ್ರೋಲೇ ಬೇಕು ಅಂತ ಹುಡುಕಿದವ್ರಿಗೆ ಫೋರ್ಡ್ ಇಕೋ ಸ್ಪೋರ್ಟ್ಸ್ ಒಂದು S U vehicle low budget ಅಲ್ಲಿ ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೆ ಆಗುತ್ತೆ.
ಹೌದು. ಹ್ಞೂ ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೆ.
Single owner vehicle, fourteen model ಗಾಡಿ ಬಂದು ಪೆಟ್ರೋಲ್ ವೆಹಿಕಲ್. ಯಾವುದೇ ತರ ಸ್ಮೋಕ್ ಆಯ್ತು, ಸೌಂಡ್ ಆಯ್ತು, ಏನು ಇರಲ್ಲ. ಲೋ ಮೇಂಟೆನೆನ್ಸ್ ವೆಹಿಕಲ್. ಇವಾಗ ತಾನೇ ಸರ್ವಿಸ್ ಆಗಿ ಬಂದಿದೆ, ಹೊಸ stock.
ಹ್ಞೂ ಹ್ಞೂ
Just four lakh thirty thousand ಆಗುತ್ತೆ. ಇದಕ್ಕೂ ಕೂಡ ಲೋನ್ ಆಗುತ್ತೆ. Single owner, grey colour vehicle.
Okay sir, ನಿಮ್ಮ ಕಾರ್ ಶೋರೂಮ್ ಹೆಸರು ಹೇಳ್ಬಿಡಿ sir.
Friends car three sixty five, Anjan Nagar, Magadi road.
Okay, ಎಷ್ಟು ಕಾರ್ಗಳಿದೆ ಸರ್ ನಿಮ್ಮ ಹತ್ರ?
ಓಕೆನಾ? ಆಲ್ಮೋಸ್ಟ್ ನಮ್ಮಲ್ಲಿ ಇವಾಗ ಒಂದು ಐವತ್ತು ಗಾಡಿ ಮೇಲಿದೆ.
ಹ್ಞೂ ಹ್ಞೂ
ಇವಾಗೆಲ್ಲ ಲಿಮಿಟೆಡ್ ಸ್ಟಾಕ್ ಮಾಡ್ತಾ ಇದೀವಿ.
ಓಕೆ.
ಮುಂಚೆ ಅಷ್ಟೊಂದು ಸುಮ್ಮನೆ ಹೆವಿ ವೆಹಿಕಲ್ಸ್ ಹಾಕೊಂಡು ಡೀಟೇಲ್ಸ್ ನಮಗೆ ಮರ್ತೋಗ್ಬಿಡೋ ತರ ಇರಬಾರ್ದು. ಅದಕ್ಕೆ ಇವಾಗ ಲಿಮಿಟೆಡ್ ಸ್ಟಾಕ್ ಇದೆ. ನಮ್ದು ಇನ್ನೊಂದು ಶೋರೂಮ್ ಕೂಡ ಇದೆ ಸಿರಾ ಹತ್ರ, ತುಮಕೂರಿಂದ ಮುಂದೆ ಸಿರಾ ಹತ್ರ Friends Car three sixty five branch two ಅಂತ.
ಹ್ಞೂ ಹ್ಞೂ
ಇಲ್ಲಿಗೆ ಇಲ್ಲೆಲ್ಲ ಹೈ ಬಜೆಟ್, ಸ್ವಲ್ಪ ದೊಡ್ಡ ಗಾಡಿಗಳಿದ್ರೆ ಅಲ್ಲೆಲ್ಲ ಲೋ ಬಜೆಟ್ ಎಲ್ಲ ಇರುತ್ತೆ. ನಮ್ ಕ್ಯಾಟ್ಲಾಕು ನೀವು ಫೋನ್ ಮಾಡಿದ್ರೆ ಎಲ್ಲಾ ಗಾಡಿಗಳು ಕಳಿಸ್ತೀವಿ.
ಹ್ಞೂ ಹ್ಞೂ
ಯಾವ್ದು ಇಷ್ಟ ಆಗುತ್ತೋ ಅದು ಇಲ್ಲೇ ಬೇಕಾದ್ರೆ ತರಿಸ್ಬಿಟ್ಟು ಕೊಡ್ತೀವಿ.
ಓಕೆ, ಯಾವ ಮಾಡಲಿಂದ ಲೋನ್ಗಳಾಗುತ್ತೆ ಸರ್?
ಎಲ್ಲರೂ ಹೇಳ್ತಾರೆ ಆಲ್ಮೋಸ್ಟ್ ಒಂದು ತರ್ಟೀನ್ ತರ್ಟೀನ್ ಮೇಲ್ಗಡೆ ಇರೋ ಎಲ್ಲಾ ಗಾಡಿಗೂ ಲೋನ್ ಆಗುತ್ತೆ.
Okay sir.
Next sir.
Hyundai Venue.
ಹ್ಮ್.
Hyundai Venue ನೋಡ್ತಾ ಇರೋರ್ಗೆ two thousand nineteen model, single owner, S X optional turbo.
ಹ್ಮ್ ಹ್ಮ್ Turbo, petrol turbo.
ಹೌದು, Petrol turbo.
ಹ್ಮ್
ಗಾಡಿ ಬಂದು ಎಸ್ ಎಕ್ಸ್ ಆಪ್ಷನ್ ಇರೋದ್ರಿಂದ six air bag, leather settings, sun roof ಎಲ್ಲ ಫೀಚರ್ಸ್ ಬರುತ್ತೆ.
ಹ್ಮ್ ಹ್ಮ್
ಈಗ ತಾನೇ ಫ್ರೆಶ್ ಆಗಿ ಸರ್ವಿಸ್ ಆಗಿ ಕೂಡ ಬಂದಿದೆ.
ಓಕೆ.
ತಗೊಂಡವ್ರು ಯಾವ ಏನೂ ಮಾಡೋದು ಬೇಡ.
ಹ್ಮ್ ಹ್ಮ್
ಆಯಿಲ್ ಸರ್ವಿಸು ಪ್ರತಿಯೊಂದು ಎಲ್ಲ ಆಗಿದೆ. ಸಿಂಗಲ್ ಓನರ್ ವೆಹಿಕಲ್ ಇದು. ಫುಲ್ ಟಾಪ್ ಎಂಡ್. ಇವತ್ತು ಹೊಸ ಗಾಡಿ ನೋಡಕ್ ಹೋಗೋರಿಗೆ ಆರಾಮಾಗಿ ಹದಿನಾರು ಲಕ್ಷ ಮೇಲೆ ಇರೋದು.
ಹ್ಮ್
ಈ ಗಾಡಿ ಬರೀ ಎಂಟು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ.
ಏಯ್ಟ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ.
White colour, single owner, service history ಕೂಡ ಇದೆ. ಫುಲ್ ಟಾಪ್ ಎಂಡ್ ವೆಹಿಕಲ್ ಎಂಟೂವರೆ ಲಕ್ಷಕ್ಕೆ ಆಗುತ್ತೆ.
ಎಷ್ಟು ಓಡಿದೆ ಸರ್ ಇದು?
ಈ ಗಾಡಿ ಬಂದು ಐವತ್ತೊಂಬತ್ತು ಸಾವಿರ, ಫಿಫ್ಟಿ ನೈನ್ ತೌಸಂಡ್ ಓಡಿದೆ.
ಓಕೆ, ಅಂದರೆ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು ಅದು.
ಹೌದು.
ಹಾಂ, ಸ್ವಲ್ಪ ಜನಕ್ಕೆ ಸರ್ ಪವರ್ಫುಲ್ ವೆಹಿಕಲ್ ಬೇಕು ಅಂದರೆ ಪವರ್ಫುಲ್ ಇಂಜಿನ್ ಇರಬೇಕು, ಸೆಡನ್ ಇರಬೇಕು, ಒಳ್ಳೆ ಕಂಫರ್ಟ್ ಇರಬೇಕು, ರೋಡ್ ಗ್ರಿಪ್ ಇರಬೇಕು, ಒಳ್ಳೆ ಮೈಲೇಜ್ ಕೂಡ ಬರಬೇಕು.
ಓಕೆ
ಈ ಥರ ಎಲ್ಲ ಅಂತ ಹುಡ್ಕೊಂಬಂದ್ರೆ ಸರ್ ವರ್ಣ ಕೂಡ ಅದರಲ್ಲಿ ಒಂದಿರುತ್ತೆ ಸರ್.
ಹೌದು.
ಅಂತ ವರ್ಣ ಕೂಡ ನಿಮ್ಮ ಹತ್ರ ಇದೆ. ಡೀಟೇಲ್ ಸರ್ ಇದು.
Elephant grey colour, fourteen model, diesel variant, Verna Fluidic. ಇದು S X top end vehicle. ನಿಮಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ತನಕ ಮೈಲೇಜ್ ಬರುತ್ತೆ. ಎಲ್ಲರಿಗೂ ಈ ಗಾಡಿ ಬಗ್ಗೆ ಗೊತ್ತಿರುತ್ತೆ. ಈ ಗಾಡಿ five lakh ten thousand final ಆಗುತ್ತೆ.
ಫೈವ್ ಟೆನ್ಗೆ?
ಹೌದು.
ಐದು ಲಕ್ಷದ ಹತ್ತು ಸಾವಿರ.
ಇದಕ್ಕೆ ಲೋನ್ ಕೂಡ ಆಗುತ್ತೆ. ಐದು ಲಕ್ಷ ಹತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ.
Okay sir. ಸ್ವಲ್ಪ ಜನಕ್ಕೆ ಸರ್ ಪೆಟ್ರೋಲ್ ಗಾಡಿನೇ ಬೇಕು, ಜೊತೆಗೆ ಮೈಲೇಜು ಜಾಸ್ತಿನೇ ಇರಬೇಕು ಅಂತ ಹೇಳ್ತಾರೆ. ಸೊ ಅಂಥದ್ರಲ್ಲಿ ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜ್ ಬರುವಂಥ ಗಾಡಿಗಳದ್ದು ನಾವೇನಾದರೂ ಟಾಪ್ ಟೆನ್ ಅಂತ ಟಾಪ್ ಟೆನ್ ಲಿಸ್ಟ್ ಅಂತ ತೆಗೆದ್ರೆ ಸರ್ ರೆನಾಲ್ಟ್ ಕ್ವಿಡ್ ಕೂಡ ಇದ್ದೇ ಇರುತ್ತೆ ಸರ್. ಯಾಕಂದರೆ ಒಳ್ಳೆ ಮೈಲೇಜ್ ಬರುತ್ತೆ, ಲೋ ಮೇಂಟೆನೆನ್ಸ್ ಇರುತ್ತೆ.
ಹೌದು. ಇದು ಲೇಡೀಸ್ಗೆ, ಕಲಿಯೋರ್ಗೆ, ಏಜ್ಡ್ ಪರ್ಸನ್ಸ್ಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ಲೋ ಝೀರೋ ಮೇಂಟೆನೆನ್ಸ್.
ಹೌದು.
ಜೊತೆಗೆ ಸಿಟಿಗೆ ಎಲ್ಲ ಕಡೆನೂ ಫುಲ್ ಕಂಫರ್ಟ್ ಇರುತ್ತೆ, ಒಳ್ಳೆ ಮೈಲೇಜ್ ಬರುತ್ತೆ.
ಹ್ಮ್.
Renault Kwid grey colour automatic vehicle ಇದು.
ಆಟೋಮೆಟಿಕ್ಕು.
ಆಟೋಮೆಟಿಕ್, ತುಂಬಾ ಈಸಿ ಡ್ರೈವ್ ಇರುತ್ತೆ.
ಹ್ಮ್.
ಇದಕ್ಕೆ ಕಸ್ಟಮರ್ ಐದಕ್ಕೂ ಐದು ಹೊಸ ಟೈರು ಮತ್ತೆ ಕಂಪ್ನಿಯಿಂದಾನೇ ಐದಕ್ಕೂ ಐದು ಮ್ಯಾಗ್ವೀಲ್ ಕೂಡ ಅಡಿಷನಲ್ ಮಾಡಿಸಿದ್ದಾರೆ.
ಓಕೆ.
ಸಿಕ್ಸ್ಟಿ ತೌಸಂಡ್ ಓಡಿದೆ, single owner vehicle, seventeen model.
ಹ್ಮ್.
ಈ ಗಾಡಿ ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ. ಮಾಡಲ್ ಇರೋದ್ರಿಂದ ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿದ್ರೆ ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಓಕೆ, ಮೂರು ಲಕ್ಷದ ನಲ್ವತ್ತು ಸಾವಿರಕ್ಕೆ.
ಮೂರ್ ಲಕ್ಷದ ನಲ್ವತ್ತು ಸಾವಿರಕ್ಕೆ ಆಗುತ್ತೆ.
ಹ್ಮ್.
ಆರಾಮಾಗಿ ತಗೊಂಡು ಯೂಸ್ ಮಾಡಿ, ಮತ್ತೆ ದೊಡ್ಡ ಗಾಡಿ ತಗೊಂತೀನಿ ಅನ್ನೋರು ತಗೊಂಡು ಎಲ್ಲ ಕಲ್ತು ಮಾಡಿ ಆಮೇಲೆ ದೊಡ್ಡದ್ ಬೇಗ ಚೇಂಜ್ ಮಾಡ್ಕೋಬೋದಲ್ಲ.
ಓಕೆ, ಸೊ ಇದು ಬಂದು ಆಟೋಮೆಟಿಕ್ಕು. ಜೊತೆಗೆ ಒಂದು ವೇಳೆ ನಿಮ್ಗೆ ಏನಾದರೂ ಸರ್ ನಂಗೆ ಈ ಕಲರ್ ಬೇಡ ಸರ್ ಅಂದರೆ ಬೇರೆ ಕಲರ್ ಆಪ್ಷನ್ ಕೂಡ ಇರುತ್ತೆ.
ಬನ್ನಿ, ಬ್ಲೂ ಕಲರ್ ಇನ್ನೊಂದು ಗಾಡಿ ಇದೆ.
ಹ್ಞೂ
ಇದು ಬರೀ ಟ್ವೆಂಟಿ ಏಟ್ ತೌಸಂಡ್ ಓಡಿದೆ.
ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ ಓಡಿದೆ. ಕ್ವಿಡ್ ಕ್ಲೈಂಬರ್ ಆಟೋಮೆಟಿಕ್.
ಕ್ಲೈಂಬರು. ಹ್ಞೂ
ಇದು ಅದಕ್ಕಿಂತ ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ. ಕ್ಲೈಂಬರ್ ಆಟೋಮೆಟಿಕ್ ಕಡಿಮೆ ಕೂಡ ಓಡಿದೆ. ಈ ಗಾಡಿ ನಿಮ್ಗೆ ಮೂರು ಲಕ್ಷದ ಮೂವತ್ತೈದು ಸಾವಿರ ಫೈನಲ್ ಆಗುತ್ತೆ.
ಮೂರು ಮೂವತ್ತೈದಕ್ಕೆ. ಮಾಡಲ್ ಯಾವ್ದು ಸರ್ ಇದು?
Two thousand seventeen.
Seventeen model.
Seventeen ಮಾಡಲು.
ಹ್ಞೂ
ಗಾಡಿ ಬಂದು ಟ್ವೆಂಟಿ ಏಯ್ಟ್ ತೌಸಂಡ್ ಓಡಿದೆ.
ಹ್ಞೂ
ಸರ್ವಿಸ್ ಹಿಸ್ಟ್ರಿ ಇದೆ, ಕಡಿಮೆ ಓಡಿರೋ ಗಾಡಿ.
ಹ್ಞೂ
ಇದು just three lakh thirty five ತೌಸಂಡ್ಗೆ final ಆಗುತ್ತೆ.
ಓಕೆ. ಮತ್ತೆ ಸರ್, ನಾವೆಷ್ಟೇ ಗಾಡಿ ತೋರಿಸ್ಲಿ ಸರ್, ಮಾರುತಿ ಸುಜುಕಿನೇ ಬೇಕು, ಸ್ವಿಫ್ಟೇ ಬೇಕು, ಬಲೆನೇ ಬೇಕು, ವ್ಯಾಗನರ್ ಬೇಕು ಅಂತ ಕೇಳೋರು ಇರ್ತಾರೆ.
ಮಾರುತಿ ಮಾರುತಿ ಸುಜುಕಿನೇ ಬೇಕು ಅಂತ.
ಸೊ ಅಂಥದ್ರಲ್ಲಿ ನಿಮ್ಮ ಹತ್ರ ಇವು ಎಲ್ಲ ಗಾಡಿಗಳು ಕೂಡ ಇದೆ.
ಹೌದು.
ಈಗ ಫಸ್ಟ್ ಒಂದು sir Baleno details.
Maruti Suzuki Baleno Alpha, top end vehicle, white colour, ಬರೀ ಫಿಫ್ಟಿ ತೌಸಂಡ್ ಓಡಿದೆ.
ಹ್ಞೂ ಹ್ಞೂ ಓಕೆ.
ರೆಕಾರ್ಡೆಡ್.
ಹ್ಞೂ
ಗಾಡಿ ತುಂಬಾನೇ ಚೆನ್ನಾಗಿರುತ್ತೆ. ಏಯ್ಟೀನ್ ಟು ಟ್ವೆಂಟಿ ಮೈಲೇಜ್ ಬರುತ್ತೆ. ಪೆಟ್ರೋಲ್ ಇರೋದ್ರಿಂದ ಯಾವುದೇ ತರ ಮೇಂಟೆನೆನ್ಸ್ ಬರೋಲ್ಲ.
ಹ್ಞೂ
ಪರ್ಸನಲ್ ಯೂಸ್ಗೆ ನಾವು ಸಜೆಷನ್ ಮಾಡೋದು ಪೆಟ್ರೋಲೇ.
ಹ್ಞೂ
ಮತ್ತೆ ನಾವು ರೆಗ್ಯುಲರ್ ಜಾಸ್ತಿ ಯೂಸ್ ಮಾಡ್ತೀವಿ ಅನ್ನೋರ್ಗೆ ಡೀಸೆಲ್.
ಹೌದು.
ಈ ಗಾಡಿ ಬೆಲೆ ಬಂದ್ಬಿಟ್ಟು ಐದು ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ.
ಐದು ಎಪ್ಪತ್ತೈದು.
ಫೈವ್ ಸೆವೆಂಟಿ ಫೈವ್ ಫೈನಲ್ ಆಗುತ್ತೆ.
ಹ್ಞೂ
ಪೆಟ್ರೋಲ್ ವೆಹಿಕಲ್, ಗಾಡಿ ಫಿಫ್ಟಿ ತೌಸಂಡ್ ಓಡಿದೆ, ಟಾಪ್ ಎಂಡು, ತುಂಬಾನೇ ಚೆನ್ನಾಗಿದೆ.
ಓಕೆ. ಮತ್ತೆ ಸರ್, ಈಗ ಡ್ರೈವಿಂಗ್ ಅಂತ ಬಂದರೆ ಸರ್, ಒಬ್ಬೊಬ್ರು ಕುಳ್ಳಗಿರ್ತಾರೆ ಸರ್, ಸ್ವಲ್ಪ ಜನ ಉದ್ದಕ್ಕಿರ್ತಾರೆ.
ಹ್ಮ್
ಆ ಥರ ಉದ್ದಕ್ಕಿರೋರಿಗೆ ಟಾಲ್ ಬೈ ಶೇಪಲ್ಲಿ ಬೇಕೇ ಬೇಕು ಸರ್.
ಓಕೆ ಹೌದು.
ಅಂಥವ್ರು ಕೇಳೋದು ವ್ಯಾಗನರ್, ಯಾಕಂದ್ರೆ ಇದು ಬಂದು ಡ್ರೈವಿಂಗ್ ಕಂಫರ್ಟ್ ವೆಹಿಕಲ್. ಸೊ ಅಂಥ ವ್ಯಾಗನರ್ ಕೂಡ ನಿಮ್ಮ ಹತ್ರ ಇದೆ. Detail sir.
Twenty one ಮಾಡಲು, ಟ್ವೆಂಟಿ ಸೆವೆನ್ ತೌಸಂಡ್ ಓಡಿದೆ.
Twenty seven thousand.
Just twenty seven thousand ಓಡಿದೆ.
ಹ್ಞೂ ಹ್ಞೂ ಹ್ಞೂ
ವೈಟ್ ಕಲರು. ಇದು Z X I plus, full top end.
Full top end.
ಅದರಲ್ಲೂ ಇದು ಲಿಮಿಟೆಡ್ ಎಡಿಷನ್ ಇರೋದ್ರಿಂದ ಮ್ಯಾಗ್ ವೀಲ್ ಕೂಡ ಬರುತ್ತೆ.
ಹ್ಞೂ
ಸಿಸ್ಟಮು, ಸ್ಪಾಯ್ಲರು, ತುಂಬ ಫ್ಯೂಚರ್ಸು, ಕಸ್ಟಮರ್ ಸೀಟ್ ಕವರ್ಸ್ ಎಲ್ಲ ಅಡಿಷನಲ್ ಆಗಿ ಆ್ಯಡ್ ಮಾಡಿದ್ದಾರೆ.
ಓಕೆ.
ಗಾಡಿ ವೈಟ್ ಕಲರು, ಕಡಿಮೆ ಓಡಿರುವಂಥ ಗಾಡಿ, ಸರ್ವಿಸ್ ಹಿಸ್ಟ್ರಿ ಇದೆ.
ಹ್ಞೂ ಹ್ಞೂ
ಆಕ್ಸಿಡೆಂಟ್ ಫ್ರೀ ಒರಿಜಿನಲ್ ಗಾಡಿ, ತುಂಬಾನೇ ಚೆನ್ನಾಗಿರೋ ಗಾಡಿ.
ಹ್ಞೂ
ಐದು ಲಕ್ಷದ ಎಂಬತ್ತೈದು ಸಾವಿರ ಫೈನಲ್ ಆಗುತ್ತೆ. Five lakh eighty five thousand final.
Okay, ಐದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ನಿಮಗೆ ಮೈಲೇಜ್ ಅಂತ ಹೇಳಿದ್ರೆ ನೀವು ಆರಾಮಾಗಿ ಅಪ್ ಟು ಏಯ್ಟೀನ್ವರೆಗೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಆರಾಮಾಗಿ ನಿಮ್ಗೆ up to twenty plus mileage ಬರುತ್ತೆ.
ಹ್ಞೂ
ಇದೇ ಗಾಡಿ ನೀವು ಹೊಸದು ನೋಡ್ತೀವಿ ಅಂತ ಹೋದ್ರೆ ಎಂಟೂವರೆ ಲಕ್ಷ ಮೇಲೆ ಇರುತ್ತೆ.
ಹ್ಞೂ ಹ್ಞೂ
ನಿಮಗೆ ಒಳ್ಳೆ ಡಿಸ್ಕೌಂಟ್ ಪ್ರೈಸಲ್ಲೇ ಸಿಗುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ, ಲೇಟೆಸ್ಟ್ ಮಾಡಲು.
ಹ್ಞೂ
ಇಂಟ್ರೆಸ್ಟ್ ಇರೋರು ಬಂದು ತಗೋಬೋದು.
Okay sir. Next sir.
Next ಒಂದು ಲೋ ಬಜೆಟ್ ಅಲ್ಲಿ ಒಂದು ಫೋರ್ ವೀಲ್ ಡ್ರೈವ್ ಇರಬೇಕು, ಸನ್ ರೂಫ್ ಇರಬೇಕು, ಲಕ್ಸುರಿಯಸ್ ರಾಯಲ್ ವೆಹಿಕಲ್ ಬೇಕು ಅನ್ನೋರ್ಗೆ two thousand eight ಮಾಡಲು C R V, just three lakh seventy five ತೌಸಂಡ್ಗೆ final ಆಗುತ್ತೆ.
ಹ್ಞೂ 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 ತ್ರೀ ಸೆವೆಂಟಿ ಫೈವ್ಗೆ.
ಹೌದು.
ಓಕೆ, ಮಾಡಲ್ ಯಾವುದಂದ್ರೆ ಇದು?
Two thousand eight ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರುವಂತ ಗಾಡಿ.
ಹ್ಞೂ ಓಕೆ, ಅದು ಕೂಡ ಸನ್ ರೂಫು ಕೂಡ ಇದೆ ಇದರಲ್ಲಿ.
ಸನ್ ರೂಫು ಬರುತ್ತೆ, four into four manual vehicle.
Okay, four into four.
ಹೌದು.
ಯಾರಾದರೂ ಕಡಿಮೆ ಬಜೆಟಲ್ಲಿ ಬೇಕು ಅನ್ನೋರಿಗೆ ಇದು ಕೂಡ ಒಂದು ಆಪ್ಷನ್.
ಹೌದು, military green colour.
Okay sir. Sir, ರೀಸೆಂಟಾಗಿ ತುಂಬ ಗಾಡಿಗಳು ಬಂತು ಸರ್, ತುಂಬ ಕಾರ್ಗಳು.
ಹೌದು.
ತುಂಬ ಜನ ಹಿಟ್ ಅಂತಾರೆ, ಸ್ವಲ್ಪ ಜನ ಫ್ಲಾಪ್ ಎಡಿಷನ್ ಅಂತ ಹೇಳ್ತಾರೆ. ಬಟ್ ಹಿಟ್ ಅಂತ ಏನಾದರೂ ತೆಗೆದ್ರೆ ಸರ್, ಕ್ರೇಟಾನು ಕೂಡ ಇದ್ದೇ ಇರುತ್ತೆ, ಪ್ರತಿಯೊಬ್ಬರು ಕೂಡ ಕೇಳುವಂಥ ವೆಹಿಕಲ್.
ಹೌದು.
ಇದ್ರ ಬಗ್ಗೆ details.
Diesel manual.
Diesel. ಹ್ಞೂ
Diesel manual, S X optional, full top end, white colour, single owner, recorded mileage ಕೂಡ ಇದೆ.
ಹ್ಞೂ ಹ್ಞೂ okay. ಹ್ಞೂ
ಈ ಗಾಡಿ ಫೈನಲ್ ಟು ಫೈನಲ್ ನಿಮಗೆ nine lakh forty five thousand ಆಗುತ್ತೆ.
ನೈನ್ ಫಾರ್ಟಿ ಫೈವ್ಗೆ.
ಹೌದು.
ಸೆವೆಂಟೀನ್ ಮಾಡಲು.
Seventeen model, single owner, diesel, S X optional, top end model.
Okay, ಆರಾಮಾಗಿ ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜ್ ಅಂತೂ ಬಂದೇ ಬರುತ್ತೆ.
Twenty ಮೈಲೇಜ್ ಪಕ್ಕ ಬರುತ್ತೆ.
ಓಕೆ, ಕ್ರೇಟಾ ಬೇಕು ಅನ್ನೋರಿಗೆ ಅದು ಕೂಡ ಸೊ ವಿಸಿಟ್ ಮಾಡ್ಬೋದು. Sir, next sir.
Grand Vitara Alpha full top end vehicle, dual tone.
ಹಾಂ ಹಾಂ ಡ್ಯುಯಲ್ ಟೋನ್.
ನಿಮ್ಗೆ ಆಲ್ಮೋಸ್ಟ್ ಹೊಸ ಗಾಡಿ ಇಪ್ಪತ್ತೊಂದು ಲಕ್ಷ ಐವತ್ತು ಸಾವಿರ ತನಕ ಇದೆ.
ಹ್ಞೂ ಹ್ಞೂ
ಈ ಗಾಡಿ full top end dual tone ಗಾಡಿ.
ಓಕೆ.
ನಿಮ್ಗೆ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡೋದಾದ್ರು ನಿಮಗೆ ಏಯ್ಟೀನ್ ತನಕ ಮೈಲೇಜ್ ಬರುತ್ತೆ.
ಹ್ಞೂ
ಟ್ವೆಂಟಿ ಫೋರ್ ಮಾಡಲ್, ಬರೀ one year old, twenty thousand kilometre ಓಡಿದೆ.
ಹ್ಞೂ ಹ್ಞೂ ಹ್ಞೂ
ಹೊಸ ಗಾಡಿ ತಗೊಂಡವ್ರು ಆರಾಮಾಗಿ ಗಾಡಿ ಬಂದು ತಗೊಂಡ್ರೆ ನಾಲ್ಕೈದು ಐದರಿಂದ ಆರು ಲಕ್ಷ ಡಿಸ್ಕೌಂಟ್ ಆಗುತ್ತೆ. Just fifteen lakh fifty thousand final ಆಗುತ್ತೆ.
ಹದಿನೈದು ಲಕ್ಷದ ಐವತ್ತು ಸಾವಿರ.
ಹದಿನೈದು ಲಕ್ಷ, fifteen lakh fifty thousand final ಆಗುತ್ತೆ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಹ್ಞೂ
ಹೊಸ ಗಾಡಿ ತಗೋಬೇಕು ಅಂತಿರೋರು ಆರಾಮಾಗಿ ಬಂದು ತಗೋಬೋದು. Just one year old.
Okay.
ಹೌದು,
ನಿಮ್ಗೆ ಇದರಲ್ಲಿ alloy wheels, air bag, A B S, steering mount control, mirror adjustment, back wiper, defogger ಜೊತೆಗೆ ಸೂರ್ಯ ಛಾವಣಿ ಅಂದರೆ ಸನ್ ರೂಫ್ ಕೂಡ ಈ ಗಾಡೀಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಇನ್ನು ಕವರ್ ಕೂಡ ರಿಮೂವ್ ಆಗಿಲ್ಲ ಗಾಡಿನಲ್ಲಿ, ಹೊಸ ವೆಹಿಕಲ್ ಇದೆ.
ಹ್ಞೂ ಹ್ಞೂ ಓಕೆ, ಆದರೆ ಓಡಿರೋದೇ ಕಡಿಮೆ ಅಲ್ಲ ಸರ್, ಒಂದೇ ಒನ್ ಇಯರು ಇನ್ನೂ ಆಗಿಲ್ಲ.
ಹೌದು,
ಸೊ ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಸರ್, ಇವಾಗ ನಾವೆಲ್ಲ ತೋರಿಸ್ಕೊ ಬರ್ತಾ ಇದೀವಿ ಕ್ರೆಟಾ ವೈಟ್ ಕಲರ್ ತೋರುತ್ತೆ ಸರ್.
ಒಂದು ಹೌದು,
ಸ್ವಲ್ಪ ಜನ ವೈಟ್ ಬೇಡ ಅಂತ ಹೇಳ್ತಾರೆ ಸರ್. ಬೇಡ ಅನ್ನೋರಿಗೆ ಇಲ್ಲಿ ನಿಮ್ಮ ಹತ್ರ ಬೇರೆ ಕಲರ್ ಕೂಡ ಇದೆ. Details sir.
Red colour ಗಾಡಿ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು. ಒಂದು low budget Creta S U V ತರ ವೆಹಿಕಲ್ ನೋಡ್ತಾ ಇರೋರಿಗೆ ಇದು just six lakh seventy five ತೌಸಂಡ್ಗೆ final ಆಗುತ್ತೆ.
ಆರು ಎಪ್ಪತ್ತೈದಕ್ಕೆ.
ಆರು ಎಪ್ಪತ್ತೈದು ಫೈನಲ್ ಆಗುತ್ತೆ. ಸಿಕ್ಸ್ಟೀನ್ ಮಾಡಲ್ ವೆಹಿಕಲ್ ಆಗಿದೆ. ಇದ್ರಲ್ಲಿ ಕೂಡ air bag, A B S, ಒಳ್ಳೆ ಡೈಮಂಡ್ ಕಟ್ ಮ್ಯಾಗ್ ವೀಲ್ ಎಲ್ಲ ಕೂಡ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ Okay, petrol variant, maintenance ಕೂಡ ಕಡಿಮೆ ಇರುತ್ತೆ.
ಪೆಟ್ರೋಲ್ ವೆಹಿಕಲ್, ಹೌದು.
ಓಕೆ, ಸೊ ನೋಡಿದ್ರಲ್ಲ, ಕ್ರೆಟಾ ಬೇಕು ಅನ್ನೋರಿಗೆ ನಿಮ್ಗೆ ಎಲ್ಲ ಥರದ ಆಪ್ಷನಲ್ಲಿ ನಿಮ್ಗೆ ಇಲ್ಲಿ ಗಾಡಿಗಳು ಸಿಗುತ್ತೆ.
ಇಲ್ಲ, ಇನ್ನೂ ಕಡಿಮೆ ಬಜೆಟ್ ಅಲ್ಲಿ ನೋಡ್ತೀವಿ, ಇಷ್ಟೊಂದು ದೊಡ್ಡದ್ ಪಾರ್ಕಿಂಗ್ ಇಲ್ಲ ನಮ್ಮಲ್ಲಿ, ಒಂದ್ ಸ್ಮಾಲ್ ಪಾರ್ಕಿಂಗ್ ಅಲ್ಲೇ ಆಗ್ಬಿಡ್ಬೇಕು, ಒಳ್ಳೆ ಮೈಲೇಜ್ ಬೇಕು ಅನ್ನೋರ್ಗೆ two thousand twenty model, silver colour, single owner, sports optional, Grand i ten Nios.
Grand i ten Nios
ಈ ಗಾಡಿ ಬಂದು ನಿಮ್ಗೆ ಒಂದು ಒಂಬತ್ತುವರೆ ಹತ್ತು ಲಕ್ಷ ಹೊಸ ಗಾಡಿ ಇರೋದು. ಜಸ್ಟ್ ಐದ್ ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ.
almost fifty percent discount.
ಹೌದು, ನಮ್ ಕೋಟಿಂಗ್ ಇರೋದು ಆರು ಲಕ್ಷ ಇರೋದು.
ಹ್ಞೂ
ನಮ್ಗೆ ಇವಾಗ ಫುಲ್ಲು ಇವಾಗ ನೆಕ್ಸ್ಟ್ ಹಬ್ಬಗಳು ಬರುತ್ತೆ, ಇಯರ್ ಸ್ಟಾರ್ಟ್ ಆಗಿದೆ ಅಂತ ಫುಲ್ ಡಿಸ್ಕೌಂಟ್ ಪ್ರೈಸ್ ಅಲ್ಲೇ ಮಾಡ್ಕೊಡ್ತಾ ಇದ್ದೀನಿ.
ಹ್ಞೂ
ಐದು ಲಕ್ಷ, ಫೈವ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುತ್ತೆ.
ಓಕೆ, ಐದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ.
ಹೌದು,
ಓಕೆ, ಇದ್ರ ಸರ್ ನನ್ನ ಫೇವ್ರೇಟ್ ಬ್ರ್ಯಾಂಡ್ ಮಾತ್ರ ಅಲ್ಲ ಸರ್, ಪ್ರತಿಯೊಬ್ಬರ ಫೇವ್ರೇಟ್ ಬ್ರ್ಯಾಂಡ್ ಜೊತೆಗೆ ಫೇವ್ರೇಟ್ ಕಾರು ಕೂಡ.
ಹಾ
So Volkswagen Polo, detail sir.
ಹೌದು, Two thousand eighteen model ಇದು, single owner, up to date service history ಇದೆ.
ಹ್ಞೂ ಹ್ಞೂ
ಈ ಗಾಡಿ ಬಂದು Highline plus, full top end, light blue, sky blue ಬರುತ್ತಲ್ಲ, ಮೆಟಾಲಿಕ್ ಬ್ಲೂ ಕಲರ್, ತುಂಬಾನೇ ಬ್ಯೂಟಿಫುಲ್ ಆಗಿರೋಂತ top end vehicle, eighteen model vehicle, just six lakh twenty five ತೌಸಂಡ್ಗೆ final ಆಗುತ್ತೆ.
ಹ್ಞೂ ಸಿಕ್ಸ್ ಟ್ವೆಂಟಿ ಫೈವ್ಗೆ petrol variant.
ಹೌದು, petrol vehicle, petrol variant, top end, single owner, ಎಲ್ಲ ಫೀಚರ್ಸ್ ಇರೋಂಥ ಗಾಡಿ.
So maintenance ಕೂಡ. ಓಕೆ, ನಿಮ್ಗೆ ಇದರಲ್ಲಿ ಅಲಾಯ್ ವೀಲ್ಸು, Air bag, A B S, steering mount control, cruise control, mirror adjustment, back wiper, ಡಿಫಾಗರಿಗೆ ಪ್ರತಿಯೊಂದು ಕೂಡ ಇರುತ್ತೆ. So next sir, Maruti Suzuki S Presso.
Maruti Suzuki S-Presso ಒಂದು ಟ್ವೆಂಟಿ ಫೈವ್ ಪ್ಲಸ್ ಮೈಲೇಜ್ ಬರುವಂತ ಗಾಡಿ, ಸಿಂಗಲ್ ಓನರು, ಬರೀ ಸಿಕ್ಸ್ಟೀನ್ ತೌಸಂಡ್ ರನ್ ಆಗಿದೆ.
ಹ್ಞೂ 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 ಸಿಕ್ಸ್ಟೀನ್ ತೌಸಂಡ್.
ಬರೀ ಹದಿನಾರು ಸಾವಿರ ಓಡುವಂತ ಗಾಡಿ, twenty three model, single owner, red colour beautiful ಆಗಿದೆ.
Okay ಹ್ಞೂ
ಒಳ್ಳೆ ಸೀಟ್ ಕವರ್ಸು ಮತ್ತೆ ಇದೇನದು ಡೋರ್ ವೈಸರ್ಸು, ತುಂಬಾನೇ ಚಿಕ್ಕ ಪುಟ್ಟ ಫಿಟ್ಟಿಂಗ್ಸ್ ಎಲ್ಲ ಒಂದು ಐವತ್ತು ಸಾವಿರ ತನಕ ಕಸ್ಟಮರ್ ಆಡ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಕಡಿಮೆ ಓಡಿದೆ. ಹೊಸ ಗಾಡಿ ತಗೊಂಡವ್ರು ಆರಾಮಾಗಿ ಈ ಗಾಡಿ ತಗೋಬಹುದು. Just four lakh forty nine ತೌಸಂಡ್ಗೆ final ಆಗುತ್ತೆ.
ನಾಲ್ಕು ಲಕ್ಷದ ನಲವತ್ತೊಂಬತ್ತು ಸಾವಿರಕ್ಕೆ.
ಹೌದು, ಒಂದು ಸ್ಪೋರ್ಟ್ಸ್ ಯುಟಿಲಿಟಿ ಇರುವಂತ ವೆಹಿಕಲ್.
ಹ್ಞೂ
ಒಂದು ಸ್ಪೇಸುನು ಅಷ್ಟೇನೆ, ಎಲ್ಲಿ ಬೇಕಾದ್ರೆ ಪಾರ್ಕ್ ಮಾಡ್ಬೋದು.
ಹ್ಞೂ ಹ್ಞೂ
ತುಂಬಾನೇ ಪವರ್ಫುಲ್ ಆಗಿರುತ್ತೆ, ಮೈಲೇಜ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ.
ಹೌದು, ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್ ಬೇಕು, ಚಿಕ್ಕದಾಗಿರ್ಬೇಕು, ಚೊಕ್ಕದಾಗಿರ್ಬೇಕು ಅನ್ನೋರಿಗೆ ಇದು ಕೂಡ ಒಂದು ಬೆಸ್ಟ್ option.
ಹೌದು,
Okay, next sir.
ಇವಾಗ ತಾನೇ ಫ್ರೆಶ್ ಆಗಿ ಎಫ್ ಸಿ ಆಗಿದೆ, ಐದು ವರ್ಷ F C, one year insurance.
Okay ಹ್ಞೂ
ಗಾಡಿ ಸೆಡಾನ್, ವೈಟ್ ಕಲರ್, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹ್ಞೂ
ಒಂದು ಕಡಿಮೆ ಬಜೆಟ್ ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರಬೇಕು ಅನ್ನೋ ಅಂತವ್ರು ಈ ಗಾಡಿ ಆರಾಮಾಗಿ ತಗೋಬಹುದು. ವರ್ಣ ಟ್ರಾನ್ಸ್ಫಾರ್ಮರು.
ಹ್ಞೂ
ಗಾಡಿ ಬಂದು ಟೂ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುತ್ತೆ.
ಟೂ ಸೆವೆಂಟಿ ಫೈವ್ಗೆ two two thousand ten model.
ಹೌದು, Two thousand ten model.
Okay, ಅದು ಕೂಡ ವೈಟ್ ಕಲರ್ ಗಾಡಿ.
ಹೌದು,
ಓಕೆ, ಸ್ಟಾಪ್ ಮಾಡ್ಬಿಡು. ಕ್ವಿಡ್ ಕ್ಲಾ ಕ್ವಿಡ್ ಒಂದು ನಿಮಿಷ ಹಂಗಿರು. ಕ್ವಿಡ್ ತೋರಿಸ್ದು, ಕ್ವಿಡ್ ಕ್ಲೈಂಬರ್ ಕೂಡ ತೋರಿಸ್ದು. ಈಗ ನೀವು ನೋಡ್ತಾ ಹೋಗೋದು ಮತ್ತೊಂದು ಕ್ವಿಡ್ ಕ್ಲೈಂಬರ್ ಇರುತ್ತೆ ಸರ್, ಡೀಟೇಲ್.
ಇದು ಕೂಡ blue colour, eighteen model, single owner Kwid Climber.
ಹ್ಞೂ ಹ್ಞೂ
ಒಂದು ಬಜೆಟ್ ವೆಹಿಕಲ್ ಅಲ್ಲಿ ನೋಡ್ತಾ ಇರೋರ್ಗೆ ಜಾಸ್ತಿ ನಮ್ಗೆ ಲೋನ್ ಆಗ್ಬೇಕು ಮತ್ತೆ ಒಂದು ಕಡಿಮೆ ಲೇಟೆಸ್ಟ್ ಆಗಿರುವಂತ ಗಾಡಿ ಬೇಕು ಅನ್ನೋ ಈ ಗಾಡಿ ತಗೋಬಹುದು.
ಹ್ಞೂ ಹ್ಞೂ
Three lakh twenty five thousand final ಆಗುತ್ತೆ.
ಅದು ಕೂಡ ಆಟೋಮೆಟಿಕ್.
ಅದರಲ್ಲೂ automatic, Kwid Climber, full top end.
ಹ್ಞೂ
ಇವತ್ತು ಈ ಗಾಡಿ ಎಲ್ಲ ಹೊಸ ಗಾಡಿ ತೊಗೊಳಕೋದ್ರೆ ಎಂಟು ಲಕ್ಷ ಹೊಸ ಗಾಡಿ ಇದೆ.
ಓಕೆ
ಆರಾಮ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಆಗುತ್ತೆ, ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಓಕೆ ನೆಕ್ಸ್ಟ್ ಸರ್, ಸ್ವಿಫ್ಟ್, ಅದು ಕೂಡ new shape.
Swift, new shape, apple shape Swift ನೋಡ್ತಾ ಇರೋರ್ಗೆ, ಅದರಲ್ಲೂ ನಿಮ್ಗೆ ಡೈಮಂಡ್ ಕಟ್ ಮ್ಯಾಗ್ ವೀಲು, ತುಂಬಾನೇ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕಸ್ಟಮರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
Single owner vehicle, twenty two model.
Twenty two ಮಾಡಲು. ಓಕೆ, ಹ್ಞೂ
ಹೌದು, six lakh sixty thousand final ಆಗುತ್ತೆ.
ಆರು ಲಕ್ಷದ ಅರವತ್ತು ಸಾವಿರ.
ಹೌದು, ಆರು ಲಕ್ಷದ ಅರವತ್ತು ಸಾವಿರ ಫೈನಲ್ ಆಗುತ್ತೆ.
ಓಕೆ ಹ್ಞೂ
ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ.
ಹ್ಞೂ
ರೆಡ್ ಕಲರ್ ಬೇಕು ಅನ್ನೋರು ಆರಾಮಾಗಿ ಬಂದು ಈ ಗಾಡಿ ತಗೋಬಹುದು.
ಓಕೆ, ಅದು ಕೂಡ ಪೆಟ್ರೋಲ್ ವೇರಿಯಂಟು, ಆರಾಮಾಗಿ ಏಯ್ಟೀನ್ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಪೆಟ್ರೋಲ್ ವೆಹಿಕಲ್. ಹೌದು,
ಕಾಂಪ್ಯಾಕ್ಟ್ ವೆಹಿಕಲ್ಸು ಇನ್ನೂ ಆಪ್ಷನಲ್ಲಿ ಬೇಕು ಸರ್ ನಮ್ಗೆ, ಇನ್ನೂ ಯಾವ್ದಾದ್ರು ಆಪ್ಷನ್ಸ್ ಇದ್ರೆ ಕೊಡಿ ಅನ್ನೋರಿಗೆ. ಸೊ ನೀವು ನೋಡ್ತಾ ಹೋಗೋದು ನಿಸಾನ್ ಮೈಕ್ರಾ ಕೂಡ ಇರುತ್ತೆ.
ಇವಾಗ ಫುಲ್ ಆಪ್ಷನ್ಸ್ ಬರುವಂತ ಗಾಡಿ.
ಹ್ಞೂ
ಇವಾಗ ನೀವು full top end, button start, ಯಾವುದೇ ಗಾಡಿ ಫುಲ್ ಟಾಪ್ ಎಂಡ್ ನೋಡಕ್ ಹೋದ್ರು ಹನ್ನೆರಡು ಹದಿಮೂರು ಲಕ್ಷ ಹೊಸ ಗಾಡಿ ಇದೆಯಾ?
ಹೌದು ಹೌದು
ಇದೂನು full top end, push button start.
ಹ್ಞೂ
ಈ ಗಾಡಿ ಆಟೋಮೆಟಿಕ್ ಕೂಡ, top end automatic, thirteen model vehicle, just two lakh ninety thousand final ಆಗುತ್ತೆ.
auto two lakh ninety thousand.
ಆರಾಮಾಗಿ ಬಂದು ತಗೋಬೋದು. ಇದಕ್ಕೂ ಕೂಡ ಲೋನ್ ಆಗುತ್ತೆ, ಒಂದ್ ಎರಡು ಲಕ್ಷ ಲೋನ್ ಆಗುತ್ತೆ.
ಹ್ಞೂ
ಆ, ಜೊತೆಗೆ ಏನಂದ್ರೆ ವೈಟ್ ಕಲರ್ ಅಫಿಷಿಯಲ್ ಆಗಿರೋ ಗಾಡಿ, ಆಟೋಮೆಟಿಕ್ ಪೆಟ್ರೋಲ್ ವೆಹಿಕಲ್, ಲೇಡೀಸ್ಗೆ ಮತ್ತೆ ಫ್ಯಾಮಿಲಿಗೆ ಎಲ್ಲದಕ್ಕೂ ಸೂಟಬಲ್, ಒಳ್ಳೆ ಪವರ್ಫುಲ್ ಇರುವಂತ ಗಾಡಿ.
ಹನ್ನೆರಡು ಹದಿಮೂರು ಲಕ್ಷ ಹೊಸ ಗಾಡಿ ತಗೊಳಕ್ಕಿಂತ ಫಸ್ಟ್ ಬಂದು ಒಂದು ಮೂರು ಲಕ್ಷ ಒಳಗಡೆ ಟ್ರೈ ಮಾಡಿ ತಗೊಂಡು ಆಮೇಲೆ ಹೊಸ ತಗೋಬೋದಲ್ಲ.
ಹೌದು. <laughs> ಸೊ ಅದು ಕೂಡ ಸಿಂಗಲ್ ಓನರ್ ವೆಹಿಕಲ್.
ಹೌದು.
ಓಕೆ, ನೆಕ್ಸ್ಟ್ ಸರ್ ಆನೆ sir.
S U five hundred, ಅದರಲ್ಲೂ ಡಬ್ಲ್ಯೂ ಏಟ್ ಟಾಪ್ ಎಂಡ್ ಗಾಡಿ ಹುಡುಕ್ತಾ ಇದೀವಿ, ಗ್ರೇ ಕಲರ್ ಗಾಡಿ ಬೇಕು ಅನ್ನೋರು ಈ ಗಾಡಿ ಆರಾಮಾಗಿ ಬಂದು ತಗೋಬೋದು. Two thousand thirteen model, W eight top end vehicle. ಈ ಗಾಡಿ ನಿಮ್ಗೆ just six lakh twenty thousand final ಆಗುತ್ತೆ.
ಆರು ಲಕ್ಷದ ಇಪ್ಪತ್ತು ಸಾವಿರ.
ಆರು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್ ಆಗುತ್ತೆ.
ಓಕೆ, ಸೊ ಟಾಪ್ ಅದು ಕೂಡ W eight variant, top end.
ಹೌದು, grey colour, top end ಎಲ್ಲ ಸೆವೆನ್ ಸೀಟರ್ ವೆಹಿಕಲ್.
So ನೀವೇನಾದರೂ
ಇಲ್ಲಪ್ಪ ನಮಗೆ ಸೆವೆನ್ ಸೀಟರ್ ಬೇಡ, ಫೈವ್ ಸೀಟರ್ ಅಲ್ಲಿ ಎಸ್ ಯು ಬೇಕು, ಟ್ವೆಂಟಿ ಪ್ಲಸ್ ಮೈಲೇಜ್ ಬೇಕು ಅನ್ನೋರು ನೋಡಿ ಬ್ರೀಜಾ ತಗೋಬಹುದು.
ಓಕೆ, ಬ್ರಿಜಾ, ಅದು ಕೂಡ diesel.
Diesel Brezza Z I top end vehicle, diesel vehicle, single owner, seventeen model, just seven lakh twenty five ತೌಸಂಡ್ಗೆ final ಆಗುತ್ತೆ.
ಹ್ಞೂ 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 Seven twenty five.
Seven twenty five final ಆಗುತ್ತೆ. ಗ್ರೇ ಕಲರ್ ವೆಹಿಕಲ್ ಚೆನ್ನಾಗಿದೆ. ಡೈರೆಕ್ಟ್ ಬನ್ನಿ ನೋಡಿ, ಲೋನ್ ಬೇಕಾದ್ರೆ ಲೋನ್ ಮಾಡಿಸ್ಕೊಳ್ಳಿ, ತಗೊಳ್ಳಿ.
Okay sir. I ten sir.
Low budget ಅಲ್ಲಿ ಒಂದು ಗಾಡಿ, ಪೆಟ್ರೋಲ್ ಗಾಡಿ ಬೇಕು, ಕಲಿಯೋಕೆ, ಮಾಡೋಕೆ, ಹಿಡ್ಕೊಳಕ್ಕೆ, ಫ್ಯಾಮಿಲಿಗೆ ಎಲ್ಲದಕ್ಕೂ ಸೂಟೇಬಲ್ ಇರುತ್ತೆ.
ಹ್ಞೂ
ವೈಟ್ ಕಲರ್ ಅಫಿಷಿಯಲ್ ಆಗಿರುವಂಥ ಗಾಡಿ ಬರೀ ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರಕ್ಕೆ ಆಗುತ್ತೆ. ಲೆವೆನ್ ಮಾಡಲು, ತುಂಬಾನೇ ಚೆನ್ನಾಗಿದೆ.
ಓಕೆ, ಟೂ ಲ್ಯಾಕ್ ಫಾರ್ಟಿ ನೈನ್ ತೌಸಂಡ್ಗೆ.
ಹೌದು,
ಓಕೆ, ಯಾವ ವೇರಿಯಂಟು ಸರ್ ಇದು?
ಇದು ಬಂದು petrol vehicle, middle version.
Okay, ಸರಿ ಸರ್. ಮ್ಯಾಗ್ನಾ ಅಲ್ಲ ಸರ್? ಇವಾಗ ಗಾಡಿ ತೊಗೋಬೇಕು ಅಂದ್ರೆ ಸರ್ ಎಲ್ಲ ಶೋರೂಮ್ಗಳು ಹೋಗ್ತಾರೆ ಸರ್, ಎಲ್ಲ ಶೋರೂಮಲ್ಲಿ ಹುಡುಕ್ತಾರೆ.
ಹ್ಮ್ ಹೌದು, ಎಲ್ಲ ಕಡೆ ಕಂಪೇರ್ ಮಾಡ್ಕೊಂಡ್ ಬಂದು ನಮ್ ರೇಟು, ಕ್ವಾಲಿಟಿ, ನಮ್ಮಲ್ಲಿ ಇಷ್ಟ ಆಗೋ ಗಾಡಿ ತಗೋಬಹುದು.
ಓಕೆ, ಈಗ ನಾನು ಕಾರ್ದು ವಿಡಿಯೋ ಮಾಡ್ತಿರ್ಬೇಕಾ ಸರ್, ನನಗೆ ಕಣ್ಣು ಕಾಣಿಸ್ತಾರ ಸರ್ ಹಿಂದೆ ಇರೋ ಬ್ಯಾನರು ಏನು ಸರ್ ಅದೆಲ್ಲ?
ಹ್ಮ್ ಅದೆಲ್ಲ ನಮ್ಮ ಹತ್ರ ಹ್ಯಾಪಿ ಕಸ್ಟಮರ್ಸು ಡೆಲಿವರಿಗಳು ತಗೊಂಡಿರ್ತಾರಲ್ಲ, ಆ, ನಮ್ಮಲ್ಲಿ ಇವೆಲ್ಲ ಬರೀ ಜಸ್ಟ್ ಇನ್ನು ಒಂದ್ ತಿಂಗಳು ಎರಡು ತಿಂಗಳದ್ದು ಅಷ್ಟೇ ಈ ಫೋಟೋಸು.
ಹ್ಞೂ ಹೌದು. ಓಕೆ, <laughs>
ನಮ್ದಿನ್ನ ಇಷ್ಟೇ ತಗೋದ್ರೆ ಶೋರೂಮ್ ತುಂಬಾ ಹಾಕಿದ್ರು ಶಾರ್ಟೇಜ್ ಆಗುತ್ತೆ. ಒಂದ್ ತಿಂಗಳು ಎರಡು ತಿಂಗಳಲ್ಲಿ ತಗೊಂಡ್ರೆ ಗಾಡಿಗಳು ಯಾರೇ ಇದಾರೋ ಆ ಫೋಟೋಸ್ ಎಲ್ಲ ಅದರಲ್ಲಿ ಡಿಸ್ಪ್ಲೇನಲ್ಲಿ ಹಾಕಿದೀವಿ.
ಹಾಂ, ಓಕೆ, ನಿಮಗೆ ಒಂದು ಗ್ರ್ಯಾಂಡ್ ವಿಟಾರ ತೋರಿಸ್ತು. ಸೊ ಅದು ಒಂದು ವೈಟ್ ಕಲರ್ ಇತ್ತು. ಸೊ ಒಂದು ವೇಳೆ ನಿಮ್ಗೆ ಏನಾದ್ರು ಆ ಕಲರ್ ಬೇಡ ಸರ್, ನನಗೆ ಬೇರೆ ಕಲರ್ ಬೇಕು ಅಂದರೆ ಬ್ಲೂ ಕಲರ್ ಕೂಡ ಇರುತ್ತೆ. Details
Blue colour Grand Vitara Alpha, ಇದು ಕೂಡ ಟಾಪ್ ಎಂಡ್ ವೆಹಿಕಲ್. ನಿಮಗೆ ಸನ್ ರೂಫ್, ಮೂನ್ ರೂಫ್ ಎಲ್ಲ ಬರುವಂತದ್ದು.
ಹ್ಞೂ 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 ಹ್ಞೂ
Full top end, twenty thousand something ಓಡಿದೆ, twenty three model.
Twenty three ಮಾಡೋದು.
ಹೌದು, ಹೊಸ ಗಾಡಿಗೆ ಇಪ್ಪತ್ತು ಲಕ್ಷ ಹಾಕೋಕಿನ ಈ ಗಾಡಿ ತಗೊಂಡು ನಿಮಗೆ ಹದಿನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಆಗುತ್ತೆ.
ಹ್ಞೂ ಹದಿನಾಲ್ಕು ಇಪ್ಪತ್ತೈದಕ್ಕೆ.
ಫೋರ್ಟೀನ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ. ಬ್ರ್ಯಾಂಡ್ ನ್ಯೂ ಇರುವಂತ ವೆಹಿಕಲ್, ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ.
ಓಕೆ, ಸೊ ಯಾರಾದರೂ ಗ್ರ್ಯಾಂಡ್ ವಿಟಾರ ಹುಡುಕ್ತಿದ್ರೆ ಸೊ ಖಂಡಿತವಾಗಿ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಸೊ ಒಂದು ವೇಳೆ ಸರ್ ಇಕೋ ಸ್ಪೋರ್ಟ್ಸ್ ಬೇಕು, ಅವಾಗಲೇ ನೀವು ತೋರಿಸಿದ್ರಿ ಸರ್, ನಂಗೆ ಆ ಕಲರ್ ಬೇಡ ಸರ್ ಅಂದರೆ ಸೊ ನೋಡಿ ಸರ್ ರೆಡ್ ಕಲರು ಕೂಡ ಇದೆ. ಡೀಟೇಲ್ ಹೇಳಿ ಸರ್.
Ford Eco Sports red colour ಬೇಕು ಅನ್ನೋರು ಈ ಗಾಡಿ ಬಂದು ಆರಾಮಾಗಿ ತಗೋಬಹುದು. ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಗಾಡಿ ಇದೆ, ಡೀಸೆಲ್ ವೆಹಿಕಲ್ ಆಗಿದೆ. ಈ ಗಾಡಿ ಮೈಲೇಜ್ ಕೂಡ ಟ್ವೆಂಟಿ ಪ್ಲಸ್ ಮೈಲೇಜ್ ಕೂಡ ಬರುತ್ತೆ ಡೀಸೆಲ್ ಇರೋದ್ರಿಂದ.
ಹೌದು ಹ್ಮ್
ಆ, ಒಳಗಡೆ ಸೀಟಿಂಗ್ಸ್ ಆಯ್ತು, ಪ್ರತಿಯೊಂದು ಮ್ಯಾಚಿಂಗ್ ಮ್ಯಾಚಿಂಗ್ ತುಂಬಾನೇ ಚೆನ್ನಾಗಿ ಮಾಡ್ಸಿರೋ ಕಸ್ಟಮರ್. ಬ್ಯೂಟಿಫುಲ್ ಆಗಿರುವಂತ ಗಾಡಿ. ಒಂದು ಕಡಿಮೆ ಬಜೆಟ್ ಅಲ್ಲಿ ನೋಡ್ತಾ ಇರೋರ್ಗೆ ಈ ಗಾಡಿ ಸೆವೆನ್ ಲ್ಯಾಕ್ ಫಾರ್ಟಿ ನೈನ್ ತೌಸಂಡ್ಗೆ ಫೈನಲ್ ಆಗುತ್ತೆ.
ಏಳು ಲಕ್ಷದ ನಲವತ್ತೊಂಬತ್ತು ಸಾವಿರಕ್ಕೆ.
ಹೌದು.
Eighteen model.
Eighteen model diesel vehicle, titanium.
Okay, ಅದು ಕೂಡ thousand five hundred C C engine ಅದು, ಅಂದರೆ ಒನ್ ಪಾಯಿಂಟ್ ಫೈವ್ ಲೀಟರ್ದು engine.
ಹೌದು.
So next sir, I twenty Elite.
Elite I twenty white colour ನೋಡ್ತಾ ಇರೋರ್ಗೆ two thousand seventeen model, just fifty thousand ಓಡಿದೆ, ರೆಕಾರ್ಡೆಡ್ ಎಲ್ಲ ಸರ್ವಿಸ್ ಹಿಸ್ಟ್ರಿ ಎಲ್ಲ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಗಾಡಿ, just five lakh seventy nine thousand final ಆಗುತ್ತೆ.
ಫೈವ್ ಸೆವೆಂಟಿ ನೈನ್ಗೆ.
ಹೌದು.
ಓಕೆ, ಸೊ ನೆಕ್ಸ್ಟು ಇನ್ನೊಂದು ಕಾಂಪ್ಯಾಕ್ಟ್ ವೆಹಿಕಲ್.
ಒಂದು ಹುಂಡೈ ಇಯಾನ್.
ಹೌದು.
ಒಂದು ಕ್ಯೂಟ್ ಫ್ಯಾಮಿಲಿ ಸ್ಮಾಲ್ ಬಜೆಟ್ ಅಲ್ಲಿ ನೋಡ್ತಾ ಇರೋರ್ಗೆ, ಪಾರ್ಕಿಂಗ್ ಈಸಿ ಇರಬೇಕು, ಝೀರೋ ಮೇಂಟೆನೆನ್ಸ್ ಇರಬೇಕು, ಆ ತರ ಎಲ್ಲ ಯೋಚನೆ ಮಾಡೋರು ಈ ಗಾಡಿ ಆರಾಮಾಗಿ ತಗೋಬಹುದು.
ಹ್ಮ್ ಹ್ಮ್
ಈ ಗಾಡಿ ಬೆಲೆ ಬಂದು ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ.
ಓಕೆ, ಎರಡು ಸಾವಿರದ ಹದಿಮೂರನೇ model, single owner.
ಎರಡ್ ಸಾವಿರದ ಹದಿಮೂರನೇ ಮಾಡಲು, single owner vehicle.
Okay, mileage ಕೂಡ ನಿಮಗೆ ಗೊತ್ತಿರುತ್ತೆ ಈ ಥರ. ಅದರಲ್ಲೂ ಕೂಡ ನಿಮಗೆ twenty plus ಅಂದರೆ ಇಪ್ಪತ್ತು, ಹೌದು, ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
Eighteen twenty plus mileage ಬರುತ್ತೆ.
ಸೊ ನೆಕ್ಸ್ಟ್ ಸರ್, ಮತ್ತೊಂದು I twenty Elite.
I twenty Elite two thousand sixteen model, sixty one thousand, seventeen model ಇದು.
Seventeen model.
Seventeen ಮಾಡಲು ಗಾಡಿ ಬಂದು ಸಿಕ್ಸ್ಟಿ ಒನ್ ತೌಸಂಡ್ ಓಡಿದೆ. ತುಂಬಾನೇ ಚೆನ್ನಾಗಿರುವಂತ ಗಾಡಿ. ಫೈವ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಫೈನಲ್ ಆಗುತ್ತೆ.
ಐದು ಅರವತ್ತಕ್ಕೆ.
ಹೌದು.
ಓಕೆ, ಐದು ಲಕ್ಷದ ಅರವತ್ತು ಸಾವಿರಕ್ಕೆ. ಸೊ ನಿಮ್ಗೆ ಈ I twenty ಕೂಡ ನಿಮಗೆ ಫೈನಲ್ ಆಗುತ್ತೆ. ಈಗ ಟಾಟಾ, ಭಾರತದ ನಂಬಿಕಸ್ಥ ಬ್ರ್ಯಾಂಡ್ ಟಾಟಾರವರ ನೆಕ್ಸಾನು ಕೂಡ ಇರುತ್ತೆ. ಇದ್ರ ಬಗ್ಗೆ details sir.
XZ plus, two thousand twenty model, single owner, full top end ಗಾಡಿ ಆಗಿರೋದ್ರಿಂದ ಈ ಗಾಡಿ ಬರೀ ಏಳು ಲಕ್ಷದ ನಲವತ್ತೊಂಬತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ.
ಏಳು ನಲವತ್ತೊಂಬತ್ತಕ್ಕೆ.
ಏಳು ನಲವತ್ತು ಏಳು ನಲವತ್ತೊಂಬತ್ತು ಫೈನಲ್ ಆಗುತ್ತೆ.
ಹ್ಮ್
ಇದು ಗಾಡಿ ಬಂದು full top end vehicle, single owner, service history up to date ಎಲ್ಲ ಇದೆ.
ಹ್ಮ್ ಹ್ಮ್ ಓಕೆ, ಎರಡು ಸಾವಿರದ ಇಪ್ಪತ್ತು.
ಟ್ವೆಂಟಿ ಮಾಡಲ್ ಗಾಡಿ.
ಸೊ ನಿಮ್ಗೆ ಇದರಲ್ಲಿ alloy wheels, air bag, A B S, steering mount control, mirror adjustment, cruise control, back wiper, defogger, ಹೀಗೆ ಪ್ರತಿಯೊಂದು ಕೂಡ ಫೀಚರ್ಸ್ ಇರುವಂಥ ಗಾಡಿ.
ಹೌದು.
ಸೊ ಎಲ್ಲ ಯಾರಾದರೂ ಬೇಕು ಅನ್ನೋರು ಖಂಡಿತವಾಗಿ ಅದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. So next Jazz, Honda Jazz.
Honda Jazz two thousand seventeen model ಗಾಡಿ. Honda Jazz two thousand seventeen model, single owner, elephant grey colour ಗಾಡಿ ಇದೆ.
ಹ್ಮ್
ಒಂದು ಫ್ಯಾಮಿಲಿಗೆ ಒಂದು ಕಂಫರ್ಟ್ ಒಂದು
ಹೌದು,
ನೋಡ್ತಾ ಇರೋರ್ಗೆ ಈ ಗಾಡಿ ಬೆಲೆ ಬಂದ್ಬಿಟ್ಟು ಐದು ಲಕ್ಷದ ಅರವತ್ತೈದು ಸಾವಿರ ನಮ್ ಕೋಟಿಂಗ್ ಇರೋದು. ಐದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ final, five lakh twenty five thousand final ಆಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ.
ಅದು ಕೂಡ seventeen model, petrol variant.
Seventeen model, petrol vehicle, top end vehicle.
Okay, ಅದು ಕೂಡ ನೀವು ನೋಡ್ತಾ ಇರ್ಬೋದು. ವೆಹಿಕಲ್ ಅಂತ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಗಾಡಿ ಒಳಗಡೆ ಕೂತ್ಕೊಂಡ್ರೆ ರೋಡೇ ಫುಲ್ ವಿಸಿಬಲ್ ಇರುತ್ತೆ ಸರ್. ಆಕ್ಚುಲಿ ಇದು ಹೇಳ್ಬೇಕಂದ್ರೆ ಬೇರೆ ಕಾರ್ಗಿಂತ ನಿಮಗೆ ಒಳ್ಳೆ ವಿಸಿಬಿಲಿಟಿ ಇರುತ್ತೆ.
ಹೌದು.
ಸೊ ಬೇಕು ಅಂದ್ರೆ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಇನ್ನು ಹಿಂದೆ ಕೂಡ ಇರುತ್ತೆ. ಸೊ ನಾವು ಅದ್ರದ್ದು ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗಿರುವಂಥದ್ದು ಕಾರು ಸ್ಕೋಡಾ. ಅವಾಗ್ಲಿಂದ ಇದೊಂದು ಸಿಕ್ಕಿರೋಲ್ಲ ಅಂತ ಅನ್ಕೋತಾ ಇದೆ. ಸೊ ಈಗ ಸ್ಕೋಡಾ ಕೂಡ ಈ ಶೋರೂಮಲ್ಲಿ ಸಿಕ್ತು. ಹೇಳಿ sir.
Diesel vehicle, single owner, fancy number ಇರುವಂತ ಗಾಡಿ.
ಹ್ಮ್.
ಒಳ್ಳೆ ಗತ್ತಾಗಿರುವಂತ ಪ್ರೀಮಿಯಂ ಗಾಡಿ.
ಹ್ಮ್.
ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ. ಒಳ್ಳೆ ಇಂಟೀರಿಯರ್, ತುಂಬಾನೇ ಸಖತ್ತಾಗಿ ಫಿಟ್ಟಿಂಗ್ಸ್ ಮಾಡಿದ್ದಾರೆ.
ಹ್ಮ್
ಮತ್ತೆ ಒಳ್ಳೆ ಒಂದ್ ಲ್ಯಾಕ್ ಖರ್ಚು ಮಾಡಿ ಮೇಜರ್ ಸರ್ವಿಸ್ ಎಲ್ಲ ಮಾಡ್ಬಿಟ್ಟಿದ್ದಾರೆ.
ಹ್ಮ್
Single owner vehicle, just three lakh ninety nine ತೌಸಂಡ್ಗೆ final ಆಗುತ್ತೆ.
ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರಕ್ಕೆ.
ಹೌದು.
ಓಕೆ.
Full discount price, Full offer and chance price ಅಲ್ಲೇ ಕೊಟ್ಬಿಡೋಣ.
ಹ್ಮ್. ಒಂದ್ಸಲ ನಿಮ್ದು ಆಸ್ಕಿಂಗ್ ಪ್ರೈಸ್ ತೋರಿಸ್ಬಿಡೋಣ ಸರ್ ಈ ಕಾರ್ಗೆ.
ತೋರಿಸಿ.
ಓಕೆ.
ನಮ್ ಪ್ರೈಸ್ ಇರೋದು ಫೈವ್ ಲ್ಯಾಕ್ಸ್ ಇರೋದು.
ಹಾಂ ಹಾಂ
ಇವಾಗ ಫುಲ್ ಡಿಸ್ಕೌಂಟ್ ಪ್ರೈಸ್ ಮಾಡಿ, ಒನ್ ಲ್ಯಾಕ್ ಡಿಸ್ಕೌಂಟ್ ಮಾಡಿ ಫೋರ್ ಲ್ಯಾಕ್ಸ್ಗೆ ಕೊಟ್ಬಿಡೋಣ.
Okay sir. So next sir?
Next ಬಂದು ಕ್ರೆಟಾ.
ಹ್ಮ್.
ಡೀಸೆಲ್ ಅಲ್ಲಿ ಹುಂಡೈ ಕ್ರೆಟಾ ನೋಡ್ತಾ ಇರೋರ್ಗೆ, ಸಿಂಗಲ್ ಓನರ್, ವೈಟ್ ಕಲರ್, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹ್ಮ್ ಹ್ಮ್
ಟ್ವೆಂಟಿ ಪ್ಲಸ್ ಮೈಲೇಜ್ ಬರುವಂತ ಗಾಡಿ, ಸಿಕ್ಸ್ಟೀನ್ ಮಾಡಲ್ ಗಾಡಿ ಆಗಿದೆ.
ಹ್ಮ್. ಹ್ಮ್
ಈ ಗಾಡಿ ಪ್ರೈಸ್ ಬಂದು ಸೆವೆನ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುತ್ತೆ.
Seven lakh seventy five thousand.
Seven lakh seventy five thousand final ಆಗುತ್ತೆ.
ಏಳು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ. ಅದು ಕೂಡ ಎಲ್ಲ ಫೀಚರ್ಸ್ ಇರುವಂಥ ಗಾಡಿ. ಸೊ ಬೇಕು ಅನ್ನೋರು ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಈ ಗಾಡಿ ಸರ್, ನಾವು ಹೆಸರು ಹೇಳೋದೇ ಬೇಡ ಸರ್. ಗಾಡಿ ನೋಡಿದಾಗಲೇ ಅವರಿಗೆ ಗೊತ್ತಾಗ್ಬಿಟ್ಟಿರ್ತದೆ. ನೀವೊಬ್ಬರು ಎಲ್ಲ ಪ್ರತಿಯೊಬ್ಬರು ಕೂಡ ಕಮೆಂಟಲ್ಲಿ ಕೇಳುವಂಥ ಮಾರುತಿ ಸುಜುಕಿ ಎರ್ಟಿಗಾ, ಅದು ಕೂಡ ಸ್ಮಾರ್ಟ್ ಹೈಬ್ರಿಡ್ ಅಲ್ಲ ಸರ್ ಇದು?
Smart hybrid Z X plus.
Hmm top end.
Full top end vehicle, single owner, Up to date service history ಇದೆ.
hmm.
ಬರೀ ಅರವತ್ತು ಸಾವಿರ ಓಡಿರೋಂಥ ಗಾಡಿ. ಈ ಗಾಡಿ ಒಂಬತ್ತು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ.
Nineteen model.
Nineteen model, single owner.
Okay, so ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಟಾಪ್ ಎಂಡ್, ಅಂದರೆ push start button, air bag, A B S, back wiper, defogger, cruise control, steering mount ಕಂಟ್ರೋಲಿಗೆ ಪ್ರತಿಯೊಂದು ಕೂಡ ಇರುವಂಥ ಎರ್ಟಿಗಾ ಅದಾಗಿರುತ್ತೆ. So next sir, Grand i ten.
Grand i ten Asta.
Hmm.
Asta ಬಂದು ಫುಲ್ ಟಾಪ್ ಎಂಡ್, ಅದರಲ್ಲೂ diesel vehicle, elephant grey colour, sixteen model. ಈ ಗಾಡಿ ನಾಲ್ಕು ಲಕ್ಷದ ಐವತ್ತು ಸಾವಿರ, four lakh fifty thousand final ಆಗುತ್ತೆ.
ಹ್ಮ್.
ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ. ಡೀಸೆಲ್ ಅಲ್ಲಿ ಆರಾಮಾಗಿ ಟ್ವೆಂಟಿ ಪ್ಲಸ್ ಮೈಲೇಜ್ ಕೂಡ ಬರುತ್ತೆ.
ಟ್ವೆಂಟಿ ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
Okay, so next sir?
Mahindra Marazzo.
Marazzo.
ಬಂದು ಏಟ್ ಸೀಟರ್ ಅಲ್ಲಿ ನೋಡ್ತಾ ಇರೋರ್ಗೆ ಫುಲ್ ಸ್ಪೇಸಸ್ ಇರುವಂತ ಗಾಡಿ. ಒಳಗಡೆ ನಿಮ್ಗೆ ವೆರಿ ಕಂಫರ್ಟೇಬಲ್ ಆಗಿರುತ್ತೆ.
ಹೌದು.
Diesel vehicle, Single owner, eighteen model ಗಾಡಿ ಆಗಿದೆ.
hmm. ಹ್ಮ್
ಈ ಗಾಡಿ ನಿಮ್ಗೆ ಒಂದು seven lakh fifty thousand final ಆಗುತ್ತೆ.
ಏಳು ಲಕ್ಷದ ಐವತ್ತು ಸಾವಿರಕ್ಕೆ.
ಏಳು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ. ಮ್ಯಾಕ್ಸಿಮಮ್ ಹಂಡ್ರೆಡ್ ಪರ್ಸೆಂಟ್ ಲೋನ್ ಕೂಡ ಆಗ್ಬಿಡುತ್ತೆ, ಒಳ್ಳೆ ಪ್ರೊಫೈಲ್ ಇದ್ರೆ.
ಹ್ಮ್ ಓಕೆ, ಒಳ್ಳೆ ಪ್ರೊಫೈಲ್ ಇದ್ರೆ ನಿಮಗೆ ಫುಲ್ ಲೋನು ಕೂಡ ಆಗುತ್ತೆ. ಸೊ ನಿಮ್ಗೆ ಇದರಲ್ಲೂ ಅಷ್ಟೇ alloy wheels, air bag, A B S, ಹೀಗೆ ಪ್ರತಿಯೊಂದು ಫೀಚರ್ಸ್ ಕೂಡ, ಅಂದ್ರೆ ಒಂದು ಕಾರಲ್ಲಿ ನೀವು ಏನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಪ್ರತಿಯೊಂದು ಕೂಡ ಫೀಚರ್ಸ್ ಇರುವಂಥದ್ದು. ಈಗ ಸ್ವಲ್ಪ ಜನ ಹೇಳ್ತಾರೆ, ಸರ್ ಇನೋವಾ ಕ್ರಿಸ್ಟಾ ಬೇಕು, ಬಟ್ ಅದು ತುಂಬಾ ಕಾಸ್ಟ್ಲಿ ಆಯಿತು ಅಂತ. ಸೊ ಅದಕ್ಕೊಂದು ರೀಪ್ಲೇಸ್ಮೆಂಟು, ಬಜೆಟ್ ಫ್ರೆಂಡ್ಲಿ, ಜೊತೆಗೆ ಏನು ಹೇಳ್ತಾರಲ್ಲ ಸಸ್ತಾ ಮಾಲ್ ಅಂತ ಅಂದ್ಬಿಟ್ಟು ಏನು ಬರ್ತಾರಲ್ಲ, ಸೊ ಸಸ್ತಾ ಮಾಲಲ್ಲಿ ನಿಮಗೆ ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಗಾಡಿ ಬೇಕು ಅನ್ನೋರು ಮರಾಜಾನು ಕೂಡ ಪ್ರಿಫರ್ ಮಾಡ್ಬೋದು. ಸೊ ಈ ತರ ಇವ್ರ ಹತ್ರ ಇಷ್ಟು ಗಾಡಿಗಳಿದೆ. ಇದೆಲ್ಲನೂ ಕೂಡ ಬಿಟ್ಟು ಇನ್ನೂ ತುಂಬಾನೇ ವೆಹಿಕಲ್ಸ್ ಇರುತ್ತೆ. ಇವ್ರು ಹೇಳ್ದಂಗೆ ಇವರ ಒಂದು ಬ್ರಾಂಚಸ್, ಇನ್ನೊಂದು ಬ್ರಾಂಚ್ ಬಂದು ಶಿರಾದಲ್ಲಿ ಇರುತ್ತೆ. ಇವರ ವಾಟ್ಸ್ಆಪ್ ನಂಬರ್ ಅಂದ್ರೆ ಕ್ಯಾಟ್ಲಾಗ್ ಡೀಟೇಲ್ಸ್ ಎಲ್ಲಾನು ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ವಿಡಿಯೋ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ, ಡಿಸ್ಕ್ರಿಪ್ಷನ್ ಪೂರ್ತಿ ವಿಳಾಸ ಕೂಡ ಇರುತ್ತೆ. ಸೊ ಬೇಕು ಅನ್ನೋರು ಕ್ಯಾಟ್ಲಾಗು ಕೂಡ ನೀವು ವಿಸಿಟ್ ಮಾಡ್ಬೋದು. ಕ್ಯಾಟ್ಲಾಗ್ ವಿಸಿಟ್ ಮಾಡಿದ್ರೆ ನಿಮಗೆ ಇದ್ರದ್ದು ಪ್ರತಿಯೊಂದು ಸ್ಪೆಸಿಫಿಕೇಶನ್ಸ್ ಇರ್ಬೋದು, ಡೀಟೇಲ್ಸ್ ಇರ್ಬೋದು, ಮತ್ತೆ ಆಸ್ಕಿಂಗ್ ಪ್ರೈಸಿಗೆ ಪ್ರತಿಯೊಂದು ಕೂಡ ಸಿಗುತ್ತೆ. ಸೊ ಬೇಕು ಅನ್ನೋರು ಅದರಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಸರ್ ನಂಬರ್ ವಿಡಿಯೋ ಮೇಲೇನೆ ಇರುತ್ತೆ. ಸೊ ಬೇಕು ಅನ್ನೋರು ಕಾಲ್ ಮಾಡ್ಬೋದು. ಸರ್, ವಿಡಿಯೋ ಮಾಡಿ ಇಷ್ಟೊತ್ತಾದ್ಮೇಲೆ ನಿಮ್ಮ ಹೆಸರು ಕೇಳ್ತಾ ಇದೀನಿ ಸರ್.
ನಮ್ಮ ಹೆಸರು ಚೇತನ್.
ಚೇತನ್ ಅಂತ.
ಚೇತನ್ ಅಂತ. Friends car three sixty five ಅಂತ ನಮ್ಮ ಕಾರ್ ಶೋರೂಮ್ ನೇಮು.
ಹ್ಮ್.
ಎರಡು ಬ್ರಾಂಚ್ ಇದೆ. ಒಂದು ಅಂಜನ್ ನಗರ, ಮಾಗಡಿ ರೋಡು, Bengaluru. ಇನ್ನೊಂದು ಬಂದು ಆ, ಸಿರಾ, ತುಮಕೂರಿಂದ ಮುಂದೆ ಹೈವೇನಲ್ಲೇ ಬರುತ್ತೆ.
ಹ್ಮ್.
ಚಿತ್ರದುರ್ಗ ಸಿರಾ ಹೋಗೋ ಹೈವೇನಲ್ಲೇ ಬರುತ್ತೆ.
ಹ್ಮ್.
ಇಂಟ್ರೆಸ್ಟ್ ಇರೋರು ನಮ್ ಲೊಕೇಶನ್ ಇಲ್ಲ ಗೂಗಲ್ ಅಲ್ಲಿ ನಮ್ದು Friends car three sixty five ಅಂತ ಹೊಡೆದ್ರೇನೆ ನಿಮ್ಗೆ ಎಲ್ಲ ಡೀಟೇಲ್ಸ್ ಬಂದ್ಬಿಡುತ್ತೆ.
ಹ್ಮ್.
ನೋಡ್ಕೊಂಡು ಬರ್ಬೋದು.
Okay sir.